ನಮಸ್ಕಾರ, Terabandi Bulls ಸ್ವಾಗತ.
ಅಲ್ಲಿ ನೋಡ್ಕೊತ ಹೋಗ್ರಿ.
ಅಳಗವಾಡಿ ಗ್ರಾಮದ ಹಾಲಲ್ಲಿ ಆಕಳ.
ಎಲ್ಲಾರು ನೋಡ್ಬೇಡ್ರಿ. ಉಮೇಶ್ ಪೂಜಾರಿ ಮತ್ತು ರಮೇಶ್ ಪೂಜಾರಿ ದಯವಿಟ್ಟು ಒಳಗಡೆ ಯಾರನ್ನೂ ಬಿಡಬೇಡ್ರಿ. ಯಾಕಪ್ಪ ಅಂದ್ರೆ ಏನಾದ್ರು ತಂಟೆ ಕದಗಳು ಬರ್ತಾವು, ಅವ್ರು ಜಗಳ ತೆಗಿತಾರು. ಕಮಿಟಿ ಅವ್ರನ್ನ ಬಿಟ್ಟು ಒಳಗೆ ಯಾರು ಬಿಡಬಾರ್ದು. ಈ ಬ್ಯಾರಿಗೇಟ್ ಎದಕ್ ಹಾಕೈತಿ? ದೂರ ನಿಂತ್ ನೋಡ್ಲಿ, ಎಲ್ಲಾರು ಚಂದ ಆಗ್ಲಿ ಅಂತ ಅನ್ಕೊಂಡು ಹಾಕೈತಿ. ಅಣ್ಣ ಎಲ್ಲ ಹಾಲ್ ನೋಡತ್ತಾರ ತಗೋರಿ, ಎಲ್ಲ ಹಾಲ್ ನೋಡತ್ತಾರು, ಎಡಲಿ ಎಲ್ಲ ಗೊತ್ತಾಕೈತಿ ನೋಡೋದು. ಕಮಿಟಿ ಅವ್ರು ಸರಿಯಾಗಿ ಅದ ನೋಡ್ರಿ, ಇಂದಾಗ್ರೆ ಏನ್ ಪ್ರಾಬ್ಲಮ್ ಆಗ್ಬಾರ್ದು. ಒಂದ್ ಹಾಲು ಬಿಟ್ರೆ ಹೊರ ತೆಗೀರಿ, ಒಂದ್ ಹಾಲು ಬಿಟ್ರೆ ಹೊರ ತೆಗೀರಿ, ಒಂದ್ ಹಾಲು ಬಿಟ್ರೆ ಹೊರ ತೆಗೀರಿ. ಅದನ್ನ ಆಕಳ ಉಳ್ದಂತ ತಗೊಳ್ರಿ. ಅಣ್ಣ ಗ್ಯಾಲರಿ ಮೇಲೆ ಭಾರ ಹಾಕ್ಬೇಡ್ರಿ, ಗ್ಯಾಲರಿ ಬೀಳ್ತತಿ. ಹಿಂದ್ ಹೇಳಾಕತ್ ನೋಡ್ರಿ, ಕಾಲ್ ಬಡಿ, ನಿಮ್ ಕಾಲ್ ಬಡಿ ನೋಡ್ರಿ, ಗ್ಯಾಲರಿ ಸ್ಟ್ಯಾಂಡ್ ಹೇಳಾಕತ್ತೈತಿ. ಸೀದಾ ನಿಲ್ರಿ. ಈಗ ಸೀದಾ ಅನ್ನ ಸಣ್ಣ ಕೊಡ್ಬೇಕಂದ್ರೆ ಒಂದ್ ಸ್ವಲ್ಪ ಸೀದಾ ನಿಲ್ರಿ, ಸೀದಾ ನಿಂತ್ ನೋಡ್ರಿ ಒಂದ್ ಸ್ವಲ್ಪ ದಯವಿಟ್ಟು.
ಅಳಗವಾಡಿ ಭವ್ಯ ದನಗಳ ಪ್ರದರ್ಶನ ಕಾರ್ಯಕ್ರಮ.
ಈ ಒಂದು ದನಗಳ ಭವ್ಯ ಪ್ರದರ್ಶನ ಕಾರ್ಯಕ್ರಮಕ್ಕೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಮಹಾದೇವ್ ಶಿರಗುರಿ ಅವರು.
ವೇದಿಕೆಯಿಂದ ಪ್ರದರ್ಶನ ಕಾರ್ಯಕ್ರಮ ನಮ್ಮ ಒಂದು ಗ್ರಾಮದಲ್ಲಿ ಜರುಗ್ತಾ ಇದೆ. ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯ. ಯಾರೂ ಕೂಡ ಬ್ಯಾರಿಕೇಡ್ ಮೇಲೆ ಕೈ ಭಾರ ಹಾಕಿ ನಿಲ್ಲಬಾರದು. ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯ. ಯಾರೂ ದಂಡೆ ತಕರಾರು ಮಾಡುವ ಹಾಗಿಲ್ಲ. ಮೈದಾನದಲ್ಲಿ ಕಮಿಟಿ ಅವ್ರು ಬಿಟ್ಟು ಯಾರೂ ಒಳಗಿರಬಾರ್ದು. ಎಲ್ಲರೂ ಹೊರಗೆ ನಿಂತ ನೋಡಾಕ ಬ್ಯಾರಿಕೇಡ್ ಹೊರಗೆ ನಿಂತಾರ, ಮತ್ ನೀವ ಹೊರಗೆ ನಿಂತರ ಅವ್ರು ನೋಡಾರ ಹೆಂಗ?
ಹಾಲಲ್ಲಿ ಆಕಳ ಮಣಗಿನ ಚಾಂಪಿಯನ್. ಯಾವ ತರ ಚೆಕ್ ಮಾಡತ್ತಾರ ನೋಡ್ರಿ ಆಕಳ ಮಣಕನ.
ರಾಜ್ಯ ಮಟ್ಟದ ಭವ್ಯ ದನಗಳ ಪ್ರದರ್ಶನ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಒಂದು ಗ್ರಾಮದಲ್ಲಿ ಜರುಗ್ತಾ ಇದೆ.
ನಮ್ಮ ಅಳಗವಾಡಿ ಗ್ರಾಮದ ಎಲ್ಲ ಪ್ರಮುಖ ನಾಯಕರುಗಳು, ಮುಖಂಡರುಗಳು ವೇದಿಕೆ ಮೇಲೆ ಬೆಳತನಕ ಬೇರೆ ಐತೆ.
ಸರಿಯಾಗಿ ಚೆಕ್ ಮಾಡ್ರಿ ಕಮಿಟಿ ಅವರು ಮಾಡ್ರಿ, ಟೈಮ್ ಶಾರ್ಟ್ ಐತಿ. ದೂರಿಂದ ಬಂದವ ದನಗಳ. ಅಣ್ಣ ಗ್ಯಾಲರಿ, ಅಣ್ಣ ಗ್ಯಾಲರಿ ಬಿಡ್ರಿ, ಗ್ಯಾಲರಿ ಮೇಲೆ ಬಾರಾಕ್ ಮಾಡ್ರಿ, ಗ್ಯಾಲರಿ ಬಿಡ್ರಿ ಅದು.
ದಾಂಡ್ ಅಂದ್ರು ಏ ಡಗಳ ಸಿಂಗಲ್ ಹೊಡೆ ಮಣ್ಣಿ. ಹಾ, ಹಿಂಗ್ ಮಾಡ್ ಸಾಕಣ. ನೋಡು, ಈ ತರ ಆಕಳ ದನದ ಯಾವ ತರ ಚೆಕ್ ಮಾಡ್ತಿದ್ದಾರೆ.
ಭವ್ಯ ಪ್ರದರ್ಶನ ಕಾರ್ಯಕ್ರಮ ಜರುಗ್ತಾ ಇದೆ.
ಆಕಳ ಮನಕೋಳ ಭವ್ಯ ಪ್ರದರ್ಶನ.
ಕಮಿಟಿಯವರು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯ. ದನಗಳ ಮಾಲೀಕರಿಗೆ ಒಂದು ಸೂಚನೆ, ನಂಬರ್ ಆಗ್ಲಿ ಬೇಕಾದ್ರೆ ಬಿಡ್ಲಿ, ನೀವು ಯಾರು ಕಮಿಟಿ ಅವರ ಹೇಳದೆ ಹೋಗ್ಬಾರ್ದು. ಕಮಿಟಿ ಅವರಿಗೆ ಒಂದು ಮಾತು ಹೇಳಿ ಹೋಗ್ರಿ.
ದನಗಳ ಮಾಲೀಕರು ಒಮ್ಮೆ ಹೊರಗೆ ಹೋಗ್ಬೇಡ್ರಿ. ಕಮಿಟಿ ಅವರ ಹೊರಗೆ ಹೋಗ ಹೋಗಂದ್ರ ಅಂದ್ರ ಹೊರಗೆ ಹೋಗ್ರಿ, ಅಲ್ಲಿವರೆಗೆ ಯಾರು ಹೊರಗೆ ಹೋಗ್ಬೇಡ್ರಿ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ರಾಜ್ಯ ಮಟ್ಟದ ಭವ್ಯ ದನಗಳ ಸ್ಪರ್ಧಾ ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಪ್ರಥಮದಲ್ಲಿ ಆಕಳ ಮಣಕುಗಳ ಪ್ರದರ್ಶನವನ್ನ ಕರೆಯಲಾಗಿತ್ತು.
ಲಾಂಗ್ ಹೊಡಿಯಮ್ಮ.
ದನಗಳ ಮಾಲೀಕರು ಯಾರು ಬ್ಯಾರಿಕೇಡ್ ದಾಟಿ ಹೋಗ್ಬೇಡ್ರಿ. ಕಮಿಟಿ ಅವ್ರು ಹೇಳ್ತಾರ, ಆ ನಂತರ ನೀವು ಹೊರಗೆ ಹೋಗ್ರಿ. ಉಮೇಶ್ ಪೂಜಾರಿ ಅವರು.
ಮುಂದಿನ ತಯಾರಿ ಮೇದ ಆಕಳುಗಳು. ಇದು ಮಣಕಗಳ ಸ್ಪರ್ಧೆ. ಇದಾದ ನಂತರ ಮೇದ ಆಕಳುಗಳು ತಯಾರಿಯಲ್ಲಿರಬೇಕು. ಮೇದ ಆಕಳುಗಳು. ಮೈದಾನದಲ್ಲಿ ಕಮಿಟಿಯವರು ಬಿಟ್ಟು ಯಾರು ಬರುವ ಹಾಗಿಲ್ಲ. ಸವಿ ನೆನಪಿನ ಕಾಣಿಕೆ ಹಾಗೂ ನಿಶಾನಿಯ ಕೊಟ್ಟು ಮುಂದ. ಸವಿ ನೆನಪಿನ ಕಾಣಿಕೆ ಜೊತೆಗೆ ಅವರು ಏಕನಾಥ್ ಪರ್ಚಿ ಅವರು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ.
ಇದಣ್ಣ, ಏ ಯಾವ್ದು ಇದ? ಇದು ನಿಶಾನೆ ಕೊಟ್ಟವ್ರಿಗೆ ಕೊಡಂಗಿಲ್ಲ.
ಫಸ್ಟ್ ಸೆಕೆಂಡ್ ಯಾವ್ದಾಗಿದ್ದು ಬಂದು ಹೇಳಿ ಸ್ವಲ್ಪ.
ಏ ಅಣ್ಣ, ತೆಗೀರಿ ಇಲ್ಲೊಂದು.
ಮೂರನೇ ಸ್ಥಾನ ಈ ಆಕಳ ಮಣಕು, ಎರಡನೇ ಸ್ಥಾನ, ಪ್ರಥಮ ಸ್ಥಾನ ಆಕಳ ಮಣಕು ಇಲ್ಲಿ ನೋಡಿ.